ಓಂ ನಮಃ ಶಿವಾಯ. ಗುರು ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಶ್ರೀ ಸದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಓಂ ಶ್ರೀ ಸದ್ಗುರು ಗುರುನಾಥಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜೈ ಜೈ ಶ್ರೀ ರಘುವೀರ ಸಮರ್ಥ. ಶ್ರೀ ಗುರುದೇವ ದತ್ತ. ಸದ್ಗುರು ಶ್ರೀ ಸಿದ್ಧಾರೂಢ ಕಥಾಮೃತ ಐವತ್ತೆರಡನೆಯ ಅಧ್ಯಾಯ. ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರು ಸಿದ್ಧಾರೂಢಾಯ ನಮಃ. ಬಾಹ್ಯ ವಿಷಯವನ ಪರ ವೈರಾಗ್ಯ ಸಹಾಯದಿ ತ್ಯಜಿಸಿದ ಸಾಹ್ಯವಾದನು ತೋರಿಸಿದ ಸದ್ಗುರು ಕಥನ ಪರಮಾರ್ಥದ ಆತ್ಮಜ್ಞಾನದಿಂದ ಬೋಧೆಯಿಂದಲೇ ಕಳೆಯುವವು ವಾಸನೆಗಳು, ಸ್ವಾತ್ಮರೂಪ ಪ್ರತೀತಿಯಿಂದಲೇ ನಷ್ಟವವು ದುಃಖಗಳು. ಶ್ರೀ ಸಿದ್ಧಾರೂಢನೇ, ನೀನೇ ಸ್ವಪ್ರಕಾಶನಿರುವಿ ಮತ್ತು ಸರ್ವ ಬ್ರಹ್ಮಾಂಡಗಳನ್ನು ನೀನೇ ಪ್ರಕಾಶಿಸುವಿ. ನೀನು ಅನಾದ್ಯನಂತನು, ಅವಿನಾಶಿಯು ಮತ್ತು ಅಖಂಡ ಜ್ಞಾನಘನನಿರುವಿ. ನಿತ್ಯ ನೀನು ಸ್ವರೂಪದಲ್ಲಿಯೇ ಇದ್ದು ಈ ಜಗತ್ತನ್ನೆಲ್ಲ ವ್ಯಾಪಿಸಿಕೊಂಡಿರುತ್ತಿ. ಇಂಥಾತನಾದ ನೀನು ಭಕ್ತರಿಗೋಸ್ಕರ ಸಣ್ಣ ರೂಪವನ್ನ ಧರಿಸಿ ಅವತರಿಸಿರುತ್ತಿ. ಸಂಸಾರದಲ್ಲಿ ಯಾರ ಮನಸ್ಸು ಬೇಸತ್ತು ಹೋಗಿರುವುದೋ ಅವರು ಎಲ್ಲ ವಿಷಯ ಪ್ರವೃತ್ತಿಯನ್ನ ಬಿಟ್ಟು ನಿನ್ನ ಚರಣಗಳಿಗೆ ಪ್ರಾಪ್ತರಾಗಿ ವಿರಕ್ತಿಯನ್ನು ಹೊಂದುವರು. ಹಿಂದಿನ ಅಧ್ಯಾಯದಲ್ಲಿ ಖಾಸಗತ ಸ್ವಾಮಿಯ ವೈರಾಗ್ಯಾವಸ್ಥೆಯ ಕಥೆಯು ನಿರೂಪಿಸಲ್ಪಟ್ಟಿದೆ. ಆ ವೈರಾಗ್ಯ ಸ್ಥಿತಿಯು ವಿಷಯ ಪ್ರವೃತ್ತಿ ಛೇದಕವಾಗಿಯೂ ಬ್ರಹ್ಮಪಥಕ್ಕೆ ಅವಶ್ಯಕವಾಗಿಯೂ ಇರುವುದು. ವಿಷಯಗಳಿಗೆ ಅಂಟಿಕೊಂಡಿರುವ ಈ ಸ್ಥಿತಿಗೆ ಅಪರ ವೈರಾಗ್ಯವೆನ್ನುವರು. ಈಗ ಪರ ವೈರಾಗ್ಯದ ಲಕ್ಷಣಗಳನ್ನ ಹೇಳುವೆನು. ವಿಷಯಗಳಿಂದ ಮನಸ್ಸು ನಿವೃತ್ತವಾದರೂ ಚಿತ್ತದಲ್ಲಿ ಭೋಗ ಸಂಸ್ಕಾರಗಳಿರುವವು. ಇಂಥ ಸಂಸ್ಕಾರಗಳು ಹೋಗಲಿಕ್ಕೇ ಬೇಕು, ಇಲ್ಲದಿದ್ದರೆ ಪುನಃ ವಿಷಯಗಳಲ್ಲಿ ಪತನವಾಗುವ ಭಯ ಉಳಿಯುವುದು. ಆಯುಷ್ಯ ತುಂಬಾ ವಿರಕ್ತಿ ಸಾಧಿಸಿತು, ಆದರೆ ಸತ್ಸಂಗತಿಯನ್ನು ಹಿಡಿಯಲಿಲ್ಲ, ಗುರು ಉಪಾಸನೆಯನ್ನು ಮಾಡಲಿಲ್ಲ. ಅಂದರೆ ಅಂತ ವಿರಕ್ತಿಯ ನಿಷ್ಫಲವಾಯಿತು. ಹಾಗಾದರೆ ವೈರಾಗ್ಯದ ಸಾರ್ಥಕವಾಗುವಂತ ಯಾವ ಉಪಾಯ ಮಾಡತಕ್ಕದ್ದು? ಏನು ಮಾಡಿದರೆ ಮನಸ್ಸು ಪೂರ್ಣ ನಿರ್ವಿಷಯವಾಗಿ ಮುಮುಕ್ಷುವು ಸರ್ವಥೈವ ನಿರ್ಭಯನಾಗಿರುತ್ತಾನೆ ಎಂದು ಕೇಳಿದರೆ, ಇದೇ ವಿಷಯದಲ್ಲಿ ಹೇ ಶ್ರೋತಾ ಜನರುಗಳಿರ, ಶ್ರೀ ಸಿದ್ಧಾರೂಢರಿಗೆ ಮತ್ತು ನಿರ್ವಾಣ ಸ್ವಾಮಿಗೆ ಆದ ಸಂವಾದವನ್ನ ಹೇಳುವೆನು. ಸಾವಧಾನ ಚಿತ್ತದಿಂದ ಶ್ರವಣ ಮಾಡುವಂತವರಾಗಿರಿ. ಕರ್ನಾಟಕ ದೇಶದಲ್ಲಿರುವ ಉಗರಗೋಳ ಎಂಬ ಗ್ರಾಮದಲ್ಲಿ ನಿರ್ವಾಣಪ್ಪ ಎಂಬ ನಾಮವುಳ್ಳ ಒಬ್ಬ ಸತ್ವಶೀಲ ವಿರಕ್ತನಿದ್ದನು. ಆತನು ಚಿಕ್ಕಂದಿನಿಂದಲೂ ವೈರಾಗ್ಯಯುಕ್ತನಾಗಿದ್ದು ಬಹುಕಾಲ ಯೋಗಾಭ್ಯಾಸ ಮಾಡಿದನು. ಆದರೆ ಮನಸ್ಸಿಗೆ ಸಮಾಧಾನ ಪ್ರಾಪ್ತಿಯಾಗದೆ ಗುರು ಕೃಪೆ ವಿನಃ ಯಾವ ಸಾಧನೆಯೂ ವ್ಯರ್ಥವೆಂದು ಆತನು ತಿಳಿಯುವಂತವನಾದನು. ಹದಿನಾರು ವರ್ಷ ವಯಸ್ಸಿನವನಿದ್ದಾಗ ಸಿದ್ಧಾರೂಢ ಸದ್ಗುರುಗಳ ಕೀರ್ತಿಯನ್ನ ಕೇಳಿ ಹುಬ್ಬಳ್ಳಿಗೆ ಬಂದು ಅವರಿಗೆ ಭೇಟಿಯಾದನು. ಆತನು ಬಂದು ಸದ್ಗುರು ಚರಣಗಳಿಗೆ ನಮಸ್ಕರಿಸಿ ಅವರ ಎದುರಿಗೆ ಕೈಜೋಡಿಸಿಕೊಂಡು ನಿಂತನು. ಆದರೆ ಏನೇನು ಮಾತನಾಡಲಾಗಲಿಲ್ಲ. ಸದ್ಗುರುಗಳು ಆತನ ಅತ್ಯಂತ ನಿರಭಿಮಾನ ಸ್ಥಿತಿಯನ್ನ ಇತರ ಲಕ್ಷಣಗಳನ್ನು ನೋಡಿ ಅಧಿಕಾರಿ ಇದ್ದಾನೆಂದು ತಿಳಿದು ಆತನಿಗೆ, ಹೇ ಸದ್ಭಕ್ತನೇ, ಏನು ಕೆಲಸಕ್ಕೋಸ್ಕರ ಇಲ್ಲಿಗೆ ಬಂದ್ರಿವಿ ಎಂದು ನನಗೆ ಹೇಳು ಎಂದು ಕೇಳಲು ನಿರ್ವಾಣಿಯು, ಹೇ ದಯಾನಿಧಿ ಸದ್ಗುರುನಾಥನೇ, ನೀನು ಸರ್ವಜ್ಞನಿದ್ದು ನನ್ನ ವೃತ್ತಾಂತವನ್ನೆಲ್ಲ ತಿಳಿದಿರುವಿ. ನನ್ನಿಂದ ಸಂಸಾರ ವ್ಯಥೆಯು ಸಹಿಸೋಣಾಗುವುದಿಲ್ಲ. ವ್ಯರ್ಥವಾಗಿ ಯಾತಕ್ಕೆ ಅದನ್ನು ಅನುಭವಿಸಬೇಕು? ಸದ್ಗುರು ಸಮ್ಮುಖದಲ್ಲಿ ಬಂದ ಕೂಡಲೇ ಸರ್ವ ದುಃಖಗಳು ನಾಶವಾದವು. ಈಗ ಪುನಃ ಸಂಸಾರ ಜಾಲದಲ್ಲಿ ಸಿಲುಕಿ ಮೃತ್ಯು ಮುಖದಲ್ಲಿ ಯಾತಕ್ಕೆ ಬೀಳಬೇಕು? ಹೀಗೆ ನನ್ನ ಮನಸ್ಸಿಗೆ ತೋರುತ್ತಿದೆ. ಸಮರ್ಥನಾಗಿರುವಂತಹ ನೀನು ಪೂರ್ಣ ಅರಿತಿರುವಿ ಎಂದು ಪ್ರಾರ್ಥಿಸಿದನು. ಇದನ್ನ ಕೇಳಿ ಸದ್ಗುರುಗಳು, ನಿನ್ನ ಇಚ್ಛೆ ಇದ್ದರೆ ನೀನು ಇಲ್ಲೇ ನಮ್ಮ ಹತ್ತಿರ ಇರು. ನಿತ್ಯ ವೇದಾಂತ ಶಾಸ್ತ್ರ ಶ್ರವಣ ಮಾಡುವುದರಿಂದ ಮನಸ್ಸಿನ ತಾಪವೆಲ್ಲ ನಿಶೇಷವಾಗಿ ಹೋಗುವುದು ಎಂದು ಹೇಳಿದ್ದು ಕೇಳಿ ನಿರ್ವಾಣಪ್ಪನಿಗೆ ಸುಖವಾಗಿ ಮನಸ್ಸಿನಲ್ಲಿ ಸದ್ಗುರುನಾಥನು ನನ್ನ ಭಾವವನ್ನು ತಿಳಿದುಕೊಂಡು ಅಭಯವನ್ನು ಕೊಟ್ಟನು. ಹೀಗೆ ಮನಸ್ಸಿನ ಭಯವೆಲ್ಲ ಪರಿಹಾರವಾಯಿತು ಅಂದುಕೊಂಡನು. ಅಂದಿನಿಂದ ಅವನು ಆನಂದದಿಂದ ಮಠದಲ್ಲಿ ಇರಲಿಕ್ಕೆ ಆರಂಭಿಸಿದನು. ನಿತ್ಯ ಗುರುಮುಖದಿಂದ ವೇದಾಂತ ಶ್ರವಣ ಮಾಡುತ್ತಿದ್ದುದರಿಂದ ಪೂರ್ವದಲ್ಲಿ ಪ್ರದೀಪ್ತವಾಗಿದ್ದಂತಹ ಆತನ ವೃತ್ತಿಯು ಈಗ ಶಾಂತವಾಯಿತು. ಶ್ರವಣವಾದ ಮೇಲೆ ಅನುದಿನ ಏಕಾಂತ ಸ್ಥಾನವನ್ನು ಸೇವಿಸಿ ಅಲ್ಲಿ ಕುಳಿತುಕೊಂಡು ಗುರು ವಾಕ್ಯಗಳನ್ನು ಮನನ ಮಾಡುತ್ತಿರುತ್ತಿದ್ದನು. ನಿಜಾನಂದದಲ್ಲಿ ತಲ್ಲೀನನಾಗಿ ಎರಡನೆಯವರ ಕೂಡ ಮಾತನಾಡುತ್ತಿದ್ದಿಲ್ಲ. ಸದ್ಗುರು ಸೇವಾ ಅತ್ಯಾದರದಿಂದ ಮಾಡುತ್ತಿರುವನು. ಸರ್ವಭೂತ ಮಾತ್ರಗಳ ಮೇಲೆ ಅತ್ಯಂತ ದಯಾಭರಿತನಾಗಿದ್ದು ಚೇತನ ಮತ್ತು ಅಚೇತನ ವಸ್ತುಗಳನ್ನು ಹಿಂಸಿಸುತ್ತಿದ್ದಿಲ್ಲ. ಅಂತರ್ಯದಲ್ಲಿ ಅವನು ಇಷ್ಟು ಕೃಪಾಳುವಾಗಿದ್ದನು. ಒಂದಾನೊಂದು ದಿವಸ ಸುಮತಿಯಾದ ನಿರ್ವಾಣಪ್ಪನು ಸದ್ಗುರು ಸಮೀಪ ಬಂದು ನಮಸ್ಕರಿಸಿ ಅತ್ಯಂತ ಭಯ ಭಕ್ತಿಯುಕ್ತನಾಗಿ ದೈನ್ಯ ಭಾವದಿಂದ ಅವರನ್ನು ಕುರಿತು ವಿಚಾರಿಸುತ್ತಾನೆ.
ಹೇ ದೀನ ದಯಾಳುವಾದ ಸದ್ಗುರುನಾಥನೇ, ನಿನ್ನ ಸಂಗತಿಯಿಂದ ಬಹು ಲಾಭವಾಯಿತು. ಸಂಸಾರ ತಾಪವು ಪೂರ್ಣ ನಾಶವಾಯಿತು. ಆದರೆ ಒಂದು ಸಂಶಯ ಉಳಿದಿರುವುದು. ನೀನು ಕೃಪೆಯಿಂದ ಆಜ್ಞಾಪಿಸಿದೆಯೆಂದರೆ ನಾನು ಚರಣಕ್ಕೆ ನಿವೇದಿಸುವೆನು ಎಂದು ಹೇಳಿದ್ದು ಕೇಳಿ ಆ ಭಕ್ತ ಕೈವಾರಿಯು ನಿರ್ವಾಣಪ್ಪನನ್ನ ಕುರಿತು, ಹೇ ಬಾಲಕನೇ, ನಿನ್ನ ಮನಸ್ಸಿನ ಸಂಶಯವನ್ನು ಈಗಲೇ ನನಗೆ ಹೇಳುವಂತವನಾಗು. ನನ್ನಿಂದ ನಿರಸನವಾಗುವಂತಿದ್ದರೆ ಉಪಾಯವನ್ನು ಹೇಳುವೆನು ಎಂದರು. ಆಗ ಮನಸ್ಸಿನಲ್ಲಿ ಪೂರ್ಣ ಧೈರ್ಯಯುಕ್ತನಾಗಿ ದೀನಭಾವದಿಂದ ನಿರ್ವಾಣಿಯು ಹೇಳ್ತಾನೆ, ಹೇ ಸದ್ಗುರುದೇವನೇ, ಚಿತ್ತಕ್ಕೆ ಗುಣದೊಳಗಿಂದ ನಿವೃತ್ತಿ ಹೇಗಾಗುವುದು? ವಿಷಯ ಸೇವನೆಯನ್ನು ಸಂಪೂರ್ಣ ಬಿಟ್ಟರೂ, ಸ್ಥೂಲ ದೇಹಾಭಿಮಾನವನ್ನು ತ್ಯಾಗ ಮಾಡಿದರೂ ಅಂತರ್ಯದಲ್ಲಿ ವಾಸನೆಗಳಿರುವವು ಮತ್ತು ಅವುಗಳಿಂದ ಮನಸ್ಸು ವಿಕಾರ ಹೊಂದುವುದು. ವಿಷಯ ದರ್ಶನ ಮಾತ್ರದಿಂದ ತ್ರಿಗುಣಗಳ ಈ ನಾನಾ ವಿಕಾರಗಳು ಉತ್ಪನ್ನವಾಗಿ ಅನಂತರ ವಿಷಯಗಳು ಸಮಕ್ಷಮದಲ್ಲಿ ಇಲ್ಲದಿದ್ದರೂ ಒಳಗೆ ನಿರಂತರ ಚುಚ್ಚುತ್ತಾ ಇರುವವು. ಇದರಿಂದ ವಿಚಾರವು ಪ್ರತಿಬಂಧಿಸಲ್ಪಟ್ಟು ಮನಸ್ಸಿನಲ್ಲಿ ಪೂರ್ಣವಾಗಿ ಉಳಿಯುವುದೇ ಇಲ್ಲ. ಮತ್ತು ಹೀಗೆ ವಿಕಾರ ಹೊಂದುವುದರಿಂದಲೇ ಮನಸ್ಸು ಚಂಚಲವಾಗಿ ಕ್ಷಣ ಕ್ಷಣಕ್ಕೆ ದುಃಖ ಕೊಡುತ್ತಾ ಇರುವುದು. ಚಿತ್ತವು ಗುಣಗಳಲ್ಲಿ ಪ್ರವೇಶಿಸಬಾರದು, ಅಖಂಡ ನಿರ್ಗುಣ ಸ್ವರೂಪದಲ್ಲಿಯೇ ಇರಬೇಕು. ಇದಕ್ಕೋಸ್ಕರ ಏನು ಮಾಡಬೇಕು? ಕೃಪೆಯಿಂದ ನನಗೆ ನಿರೂಪಿಸತಕ್ಕದ್ದೆಂದು ಪ್ರಾರ್ಥಿಸುತ್ತೇನೆ. ಈ ಪ್ರಕಾರ ಆಡಿದ ದೀನ ವಚನವನ್ನ ಕೇಳಿ ಸಿದ್ಧ ದಯಾಗನನು ಮನಸ್ಸಿನಲ್ಲಿ ಸಂತೋಷಪಟ್ಟು ನುಡಿದದ್ದೇನೆಂದರೆ, ಹೇ ನಿರ್ವಾಣಿಯೇ, ನೀನು ಈ ಸಂದರ್ಭದಲ್ಲಿ ಪೂರ್ಣ ಅಧಿಕಾರಿ ಇರುವಿ. ನಿನ್ನ ಅಪರ ವಿರಕ್ತಿಯು ಸ್ಥಿರವಾಗುವುದು. ಈಗ ಪರ ವೈರಾಗ್ಯವನ್ನು ತಿಳಿಯತಕ್ಕದ್ದು. ಇದನ್ನು ಸಾಧಿಸಿದರೆ ಸತ್ಯವಾಗಿ ನಿರ್ವಿಕಾರ ರೂಪನಾಗಿರುವ ಆತ್ಮನನ್ನು ನೀನು ತಿಳಿಯುವಿ. ನಾನು ನನ್ನದು ಎಂಬ ಭಾವಗಳು ಆತ್ಮನಿಗೆ ಬಂಧಕಗಳು. ಇವುಗಳಿಲ್ಲದಿದ್ದರೆ ಆತ್ಮನು ನಿತ್ಯ ಮುಕ್ತನೇ ಇರುವನು. ತ್ರಿಗುಣಗಳ ಬಂಧ ಮೋಕ್ಷಗಳಿಗೆ ಕಾರಣಗಳು. ಅವು ಪ್ರಕೃತಿಯಿಂದ ಉತ್ಪನ್ನವಾಗುತ್ತದೆ. ನಾನು ದೇಹವೆಂದು ತಿಳಿಯುವುದೇ ಆತ್ಮನ ಸ್ವರೂಪಹನವು. ಇದರಿಂದ ಜೀವತ್ವವು ಪ್ರಾಪ್ತವಾಗಿ ಆತನು ಸ್ವರೂಪವನ್ನು ತಿಳಿಯಲಾರನು. ಜೀವನು ಇಂದ್ರಿಯ ಗೊಂದಲದೊಳಗೆ ಬಿದ್ದು ಪಂಚಭೂತಗಳ ಆಟದಲ್ಲಿ ಸಿಕ್ಕಿ ಭ್ರಾಂತನಾಗಿರುವನು. ಅನೇಕ ವಿಷಯ ಸಮ್ಮೇಳನದಲ್ಲಿ ಸಿಲುಕಿ ನಿರ್ಬಲನಾಗಿ ಹೋಗಿರುವನು. ವಿಷಯ ಸೇವನೆಯಿಂದ ಆತನಿಗೆ ರಾಗದ್ವೇಷಗಳು ದೃಢವಾಗಿ ಕಟ್ಟುವವು. ಭೋಗದಿಂದ ವಾಸನೆಗಳು ವಿಶೇಷವಾಗಿ ಬೆಳೆದು ಎಷ್ಟು ಯತ್ನ ಮಾಡಿದರೂ ಬಿಡುವುದಿಲ್ಲ.
ವಿಷಯ ಭೋಗಗಳ ದೆಸೆಯಿಂದ ಅನೇಕ ಜನ್ಮಗಳ ಪರ್ಯಂತರ ದುಃಖ ಅನುಭವಿಸುತ್ತಿದ್ದರೂ ಅವನ್ನು ಬಿಡಲಾರದೆ ಪುನಃ ಪುನಃ ಯೋನಿಗಳಲ್ಲಿ ತಿರುಗುತ್ತಿರುವನು. ಹೀಗಿರುತ್ತಾ ಎಂದಾದರೂ ಒಂದು ಕಾಲದಲ್ಲಿ ದೈವ ಯೋಗದಿಂದ ಆ ಜೀವನಿಗೆ ಸತ್ಸಂಗ ಲಭಿಸುವುದು. ವಿಷಯ ಸುಖಕ್ಕೆ ಅನ್ಯವಾದ ಮತ್ತು ಅದಕ್ಕೂ ವಿಶೇಷವಾದ ಸುಖವಿರುವುದೆಂದು ಸತ್ಸಂಗದಿಂದ ಆತನು ತಿಳಿಯುತ್ತಾನೆ. ಆಗ ಆ ಅಧಿಕ ಸುಖದ ಸಲುವಾಗಿ ಕ್ಷಣಿಕವಾದ ವಿಷಯ ಸುಖಗಳನ್ನ ತ್ಯಜಿಸುವನು. ದೀರ್ಘಕಾಲದ ಅನುಭವದಿಂದ ವಿಷಯಗಳನ್ನೆಲ್ಲ ದುಃಖಮಯವೆಂದು ನಿರ್ಧರಿಸಿದ್ದರೂ ಆತನಿಗೆ ಆತ್ಮಸುಖದ ಅನುಭವವು ಇನ್ನೂ ಆಗಿರುವುದಿಲ್ಲ. ಅನೇಕ ಜನ್ಮಗಳ ದುಃಖದ ಸ್ಮರಣೆಯಿಂದ ಆತನು ಸರ್ವ ವಿಷಯಗಳನ್ನು ಬಿಟ್ಟಿರುವನು. ಇದರಿಂದ ಬಾಹ್ಯ ವಿಷಯಗಳಷ್ಟೇ ಅಭಾವವಾಗಿ ಜೀವನು ಸುಖ ಹೊಂದುವನು. ನಿರ್ವಾಣಿ ಶಿಷ್ಯನೇ ಕೇಳು, ಜ್ಞಾನ ಪಥದಲ್ಲಿ ಇಲ್ಲಿ ತನಕ ನೀನು ಬಂದಿರುವಿ. ಎಲ್ಲ ಮೋಹ ಮಮತೆಯನ್ನು ಬಿಟ್ಟು ವಿಷಯ ವಾರ್ತೆಯೇ ಇಲ್ಲದಂತೆ ನೀನು ಅವನ್ನು ತ್ಯಜಿಸಿರುವಿ. ಆದರೆ ಭೋಗ ಸಂಸ್ಕಾರಗಳು ಉಳಿದಿರುವವು. ಇವು ಚಿತ್ತದೊಳಗಿಂದ ಬೇಗನೆ ಹೋಗುವುದಿಲ್ಲ. ಅವು ಜನ್ಮಗಳ ಬೀಜವಾಗಿದ್ದು ಅವುಗಳ ಮೇಲೆ ಉಪಾಯ ನಡೆಯುವುದಿಲ್ಲ. ಯಾವಾಗ ಜೀವನು ಆತ್ಮಜ್ಞಾನವನ್ನು ಪಡೆಯುವನೋ ಆಗ ಈ ವಾಸನೆಯು ಖಂಡನವಾಗಿ ಹೋಗುವುದು. ಗುರುಕೃಪೆಯಿಂದ ಈ ವಾಸನೆಯು ಪೂರ್ಣ ಪರಿಹಾರವಾದ ಮೇಲೆ ಜೀವನ ಬಂಧನವು ನಾಶವಾಗುವುದು. ಈ ಪ್ರಕಾರ ಸದ್ಗುರು ವಚನವನ್ನ ಕೇಳಿ ನಿರ್ವಾಣಪ್ಪನು ಬಹು ಆನಂದಪಟ್ಟು ಕೈಮುಗಿದು ಪುನಃ ವಿಚಾರಿಸುತ್ತಾನೆ. ಹೇ ಸದ್ಗುರುನಾಥನೇ, ಇಂಥ ಅಮೋಘವಾದ ಆತ್ಮಜ್ಞಾನವನ್ನು ಯಾವ ಸಾಧನದಿಂದ ನಾನು ಹೊಂದುವೆನು? ಆ ಆತ್ಮಜ್ಞಾನದ ಸ್ವರೂಪವನ್ನು ನನಗೋಸ್ಕರ ನಿರೂಪಿಸಬೇಕೆಂದು ಪ್ರಾರ್ಥಿಸಿದನು. ಆಗ ಸದ್ಗುರುನಾಥರನ್ನುತ್ತಾರೆ, ಎಲೈ ಸಚ್ಚಿಷ್ಯನೇ ಕೇಳು, ಪರವೈರಾಗ್ಯವೆಂದು ಕರೆಯಲ್ಪಡುವಂತಹ ಮತ್ತು ವಾಸನಾಕ್ಷಯವನ್ನು ಪ್ರಾಪ್ತ ಮಾಡಿಕೊಡುವಂತಹ ಆ ಸಾಧನೋಪಾಯವನ್ನು ನಿನಗೆ ನಿರೂಪಿಸುವೆನು. ಮೂಲ ಮಾಯೆಯು ಮತ್ತು ಅದರ ಗುಣಗಳು ಕೂಡಿ ಮೃಗಜಲವತ್ ಭಾಸಮಾನವಾಗುವ ಈ ನಾಮರೂಪಾತ್ಮಕ ಜಗತ್ತು ಕಲ್ಪಿತವಾಯಿತು. ಇಲ್ಲಿ ಸತ್ಯತ್ವವು ಇಲ್ಲೇ ಇಲ್ಲ. ಆದರೆ ಇದನ್ನೆಲ್ಲ ತಿಳಿಯುವಂಥವನಾದ ನೀನು ಸತ್ಯವಾಗಿರುವಿ. ಸರ್ವ ವಿಕಾರಗಳ ನಡುವೆ ನಿರ್ವಿಕಾರನಾಗಿ ಶರೀರ ರಹಿತವಿರುವ ರೂಪದಿಂದ ನೀನಿರುತ್ತಿ. ಜಾಗೃತ್, ಸ್ವಪ್ನ ಮತ್ತು ಸುಷುಪ್ತಿ ಈ ಮೂರು ನಿನ್ನ ಅನುಭವಕ್ಕೆ ಬರುತ್ತವೆ. ಈ ಪ್ರಕಾರ ಅವಸ್ಥಾಶ್ರಯಕ್ಕೆ ಸಾಕ್ಷಿಯಾಗಿರುವವನೇ ನಿಶ್ಚಯವಾಗಿ ನೀನಿದ್ದಿ. ನಾನು ನನ್ನದು ಎಂಬುದು ಯಾರಿಗೆ ತೋರುವುದೋ ಅವನೇ ಜಾಗರದಲ್ಲಿ ವಿಶ್ವಾಭಿಮಾನಿಯು. ನಾನು ಕರ್ತ ಭೋಕ್ತ ಎಂದು ತಿಳಿಯುವವನೇ ಸೂಕ್ಷ್ಮತ್ವದಿಂದಿದ್ದು ಸ್ವಪ್ನದಲ್ಲಿ ತೈಜಸ ನೆನೆಸಿಕೊಳ್ಳುವನು. ಅದು ಧ್ಯೇಯ, ನಾನು ಧ್ಯಾತ ಎಂದು ಸಾಧಕನಾಗಿ ಧ್ಯಾನ ಮಾಡುತ್ತಿರುವವನೇ ಅಜ್ಞಾನ ಸುಪ್ತಿಯನ್ನ ಭೋಗಿಸುತ್ತಿರುವ ಪ್ರಾಜ್ಞ ಅಭಿಮಾನಿ ಅನ್ನಿಸಿಕೊಳ್ಳುವನು.
ಈ ಪ್ರಕಾರ ವಿಶ್ವ, ತೈಜಸ, ಪ್ರಾಜ್ಞ ಈ ಮೂರೂ ರೂಪ ನೀನೇ ಇರುವಿ ಮತ್ತು ಈ ಮೂರಕ್ಕೂ ಸಾಕ್ಷಿಯಾಗಿರುವ ತುರ್ಯಾಗನನು ನೀನೇ ಇರುತ್ತಿ. ಜಾಗ್ರತ, ಸ್ವಪ್ನ, ಸುಷುಪ್ತಿ ಇವುಗಳ ಕಿಂಚಿನ್ ಮಾತ್ರ ಅಭಿಮಾನ ಇತ್ತೆಂದರೆ ಅಲ್ಲಿ ಜ್ಞಾನವೆಂತಲೇ ತಿಳಿಯತಕ್ಕದ್ದು, ಅದು ಆತ್ಮಜ್ಞಾನವಲ್ಲ. ಹಾಗಾದರೆ ಆತ್ಮಜ್ಞಾನದ ಲಕ್ಷಣ ಏನೆಂದರೆ ಹೇಳುತ್ತೇನೆ ಕೇಳು, ಶ್ರವಣ ಮಾಡು. ಹೇ ಶಿಷ್ಯರತ್ನನೇ, ಇದನ್ನು ತಿಳಿದಿಯೆಂದರೆ ಸಾಧನೋಪಾಯವು ತಾನೇ ಗೋಚರವಾಗುತ್ತದೆ. ಆತ್ಮಜ್ಞಾನ ಯಾವಾತನಿಗೆ ಪ್ರಾಪ್ತಿಯಾಗಿರುವುದೋ ಅವನಿಗೆ ಹೀಗೆ ಕಾಣಿಸುತ್ತದೆ. ಇಷ್ಟು ಹೊತ್ತು ನಾನು ಸ್ವಪ್ನದೊಳಗಿದ್ದು ಏನೋ ಒಂದು ಜಗತ್ತೆಂಬುದನ್ನ ನೋಡುತ್ತಿದ್ದೆನು. ಅದು ಹೇಗೆ ಸತ್ಯವಾದೀತು? ಅದು ಸತ್ಯವಾದಂತೆ ಅಂಥದ್ದೇನು ತನ್ನಲ್ಲಿ ಇಲ್ಲ. ನಾನೊಬ್ಬನೇ ನಿಸ್ಸಂಗವಾಗಿ ಇಲ್ಲಿರುತ್ತೇನೆ. ನನ್ನ ಹೊರತು ಎರಡನೆಯದೆಂಬುದು ಕಾಲತ್ರಯದಲ್ಲಿಯೂ ಮಿಥ್ಯಾ ಇರುವುದು. ಒಂದು ವೇಳೆ ಏನಾದರೂ ನನಗೆ ಕಾಣಿಸುವುದೆಂದರೆ ಅದು ಸಂಪೂರ್ಣ ನಾನೇ ಆಗಿದ್ದೇನೆ. ನನಗನ್ಯವಾಗಿ ಏನೇನೂ ಇಲ್ಲವೆಂಬುದು ಅನಾಯಾಸದಿಂದ ನನಗೆ ತಿಳಿಯುವುದು. ದ್ವೈತದ ಸ್ಮೃತಿ ಆಯಿತೆಂದರೆ ನನ್ನಲ್ಲಿ ಅದಕ್ಕೆ ಸ್ಥಾನವೇ ಇಲ್ಲ. ಹೇಗೆಂದರೆ ವಂಧ್ಯಾಪುತ್ರನು ಈ ಲೋಕದಲ್ಲಿ ಯಾರಿಗೂ ಎಂದೂ ಭಾಸಮಾನವಾಗಲಿಲ್ಲ. ಹಾಗೆಯೇ ಜಗತ್ತು ಎಂಬುದು ನನಗೆ ಎಂದೂ ತೋರಲಿಲ್ಲ. ಸ್ತ್ರೀ ಪುತ್ರಾದಿಕರೆಂಬುವು ವಸ್ತುವಿಲ್ಲದೆ ನಾಮ ಮಾತ್ರ ಕಲ್ಪಿಸಲ್ಪಟ್ಟಿವೆ. ನಾನು ಒಂದು ವೇಳೆ ಆಕಾಶದಂತಿದ್ದರೆ ನನ್ನ ಶರೀರವು ಕಾಣಿಸುತ್ತಿದ್ದಿಲ್ಲ. ಹಾಗೆಯೇ ಇಲ್ಲದ ದೇಹಕ್ಕೆ ನಾನೆಂತ ಹೇಳುವುದೆಂದರೆ ಮನಸ್ಸಿನೊಳಗೆ ನಗೆ ಬರುವುದು. ನಾನು ಏನಾದರೂ ಮಾಡಿದೆನೆಂದರೆ ನನಗೆ ಸರ್ವತಾ ಕರಣಗಳಿಲ್ಲದಿರುವುದರಿಂದ ಕಾರ್ಯ ಹೇಗಾಗಬೇಕು? ಆ ಕಾರ್ಯವು ಇಲ್ಲದಿರುವಾಗ ನನಗೆ ಕರ್ತೃತ್ವವು ಹೇಗೆ ಹತ್ತುವುದು? ನಾನು ಭೋಕ್ತ ಆದೆನೆಂದರೆ ಉಣ್ಣಲಿಕ್ಕೆ ನನಗೆ ಮುಖವೇ ಇಲ್ಲ ಮತ್ತು ನನ್ನ ಹೊರತು ತಿನ್ನಲಿಕ್ಕೆ ಎರಡನೇ ವಸ್ತುವೇ ಇಲ್ಲದಿರುವಾಗ ನಾನು ಭೋಕ್ತ ಹೇಗಾಗುವೆನು? ಈ ಪ್ರಕಾರ ಎಲ್ಲ ಇಂದ್ರಿಯ ವ್ಯಾಪಾರವು ಸಹಜವಾಗಿ ಮಿಥ್ಯಾಚಾರವಾಗುವುದು. ಸ್ವರೂಪ ಸ್ಥಿತಿಯಲ್ಲಿ ಆಗುವ ಈ ಅನುಭವ ತೆಗೆದುಕೊಂಡು ಹೊರಗೆ ಬಂದಾಗ ಈ ಜಗತ್ತು ವಿಚಿತ್ರವಾಗಿ ಭಾಸಿಸುವುದು. ಅವನಿಗೆ ಹೀಗೆ ಕಾಣಿಸುತ್ತದೆಲ್ಲ. ಹೇಗೆ ಘಟರೂಪದಿಂದ ಮೃತ್ತಿಕೆಯೇ ಇರುವುದೋ ಹಾಗೆಯೇ ಈ ಜಗತ್ತಿನ ರೂಪದಿಂದ ನಾನೇ ಇರುವೆನು ಮತ್ತು ಸಾಕ್ಷಿ ರೂಪದಿಂದ ಉಳಿದಿರುವೆನು. ಇದೇ ಪ್ರಕಾರ ಸರ್ವತ್ರ ಭಾಸವಾಗುತ್ತದೆ. ಇಂಥ ಆತ್ಮಜ್ಞಾನ ಪ್ರಾಪ್ತಿ ಮಾಡಿಕೊಳ್ಳಲಿಕ್ಕೆ ಯಾವ ಉಪಾಯವನ್ನ ಮಾಡಬೇಕು ಎಂದು ಕೇಳಿದರೆ, ಏ ಶಿಷ್ಯರಾಯನೇ, ಹೇಳುತ್ತೇನೆ ಕೇಳು. ಹಗಲು ರಾತ್ರಿ ನಾಮವನ್ನ ಜಪಿಸಬೇಕು. ನಾಮ ಜಪದಿಂದ ಚಿತ್ತಶುದ್ಧಿಯೂ ಆಗುವುದು, ದೇಹಾಭಿಮಾನವು ಹೋಗುವುದು ಮತ್ತು ಅಭ್ಯಾಸ ಬಲದಿಂದ ಚಿತ್ತಸ್ಥೈರ್ಯವನ್ನ, ಏಕಾಗ್ರತೆಯನ್ನ ಮುಮುಕ್ಷು ಹೊಂದುತ್ತಾನೆ. ಆಗ ಅಂತ ಏಕಾಗ್ರ ಚಿತ್ತದಿಂದ ಏನೇನು ನೋಡುವನೋ ಅದು ತಾನೇ ಎಂಬುದಾಗಿ ಕಾಣುವನು. ಇದೇ ಸೋಹಂ ಭಾವವು. ಇದನ್ನು ಸರ್ವತ್ರ ಯೋಜಿಸಬೇಕು. ಯಾವ ಸೂಕ್ಷ್ಮ ವಸ್ತುಗಳು ಮನಸ್ಸಿನಲ್ಲಿ ಬರುವವೋ ಅವನ್ನು ಕೂಡಲೇ ಸೋಹಂ ಭಾವದಿಂದ ನೋಡಬೇಕು. ಈ ಪ್ರಕಾರ ದೃಢಾಭ್ಯಾಸವನ್ನು ಮಾಡುತ್ತಾ ಮಾಡುತ್ತಾ ದ್ವೈತ ಭ್ರಾಂತಿಯೆಲ್ಲ ಹೋಗಿ ಆತ್ಮಸ್ಥಿತಿಯು ಸ್ಥಿರವಾಗುತ್ತದೆ. ಧ್ಯೇಯ ವಸ್ತುವಿನ ಧ್ಯಾನ ಮಾಡುತ್ತಿರುವಾಗ ಧ್ಯಾತನು ತಾನೇ ಧ್ಯೇಯಾಕಾರವಾಗಿ ಹೋಗಿ ವೃತ್ತಿಯು ಸ್ವರೂಪಾಕಾರವಾಗಿ ಅದರೊಳಗೆ ಆತ್ಮನು ಅನುಭವಕ್ಕೆ ಬರುತ್ತಾನೆ. ಇಂಥ ಧ್ಯಾನವನ್ನು ಏಕಾಂತದಲ್ಲಿ ಮಾಡತಕ್ಕದ್ದು. ಜನರ ಮಧ್ಯದಲ್ಲಿರುವಾಗ ಅದರ ಅನುಸಂಧಾನ ಹಿಡಿದು ಸರ್ವವನ್ನು ಸೋಹಂ ಭಾವದಿಂದಲೇ ನೋಡಬೇಕು. ಒಂದು ಕ್ಷಣವಾದರೂ ಈ ಧ್ಯಾನವನ್ನು ಬಿಡಬಾರದು. ಈ ಪ್ರಕಾರ ದೃಢ ಅಭ್ಯಾಸ ನಡೆಸುತ್ತಿರುವಾಗ ತಾನು ನಿತ್ಯ ಆತ್ಮನೇ ಎಂಬುದಾಗಿ ಸಹಜವಾಗಿ ಕಾಣಿಸುವುದು. ತಾನು ದೇಹವೆಂಬುದು ಎಂದೆಂದಿಗೂ ಭಾಸವಾಗುವುದಿಲ್ಲ. ಹೀಗಿರುವಾಗ ಇತರ ವಸ್ತುಗಳು ಹೇಗೆ ಸತ್ಯವಾದಾವು? ಇಂಥ ಈ ಅಭ್ಯಾಸವನ್ನು ಸರ್ವತಾ ಮಾಡುತ್ತಾ ಸೋಹಂ ಭಾವವನ್ನು ಜೀವ ಪ್ರಾಣ ಮಾಡಿ ಸರ್ವತ್ರದಲ್ಲಿ ಯೋಜಿಸುವುದರಿಂದ ಸರ್ವ ಅಂತರ್ವಾಸನೆಗಳು ನಾಶವಾಗಿ ಆತ್ಮನು ನಿತ್ಯ ಅಪರೋಕ್ಷನಾಗುವನು. ಈ ಪ್ರಕಾರ ಸದ್ಗುರುಗಳ ಭಾಷಣವನ್ನ ಕೇಳಿ ವೃತ್ತಿ ತದಾಕಾರವಾಗಿ ಕ್ಷಣ ಮಾತ್ರ ನಿರ್ವಿಕಲ್ಪ ಸ್ಥಿತಿಯನ್ನ ಹೊಂದಿ ಆಮೇಲೆ ನಿರ್ವಾಣಪ್ಪನನ್ನುತ್ತಾನೆ, ಹೇ ಸದ್ಗುರುನಾಥನೇ, ಈ ಹೊತ್ತು ನಾನು ಕೃತಾರ್ಥತೆಯನ್ನ ಹೊಂದಿದೆನು. ಅನಾಥನಾಗಿದ್ದ ನನ್ನನ್ನು ಜ್ಞಾನಬೋಧದಿಂದ ರಕ್ಷಿಸಿದಿ. ನಿನ್ನ ಕೃಪೆಯಿಂದ ನಾನು ಧನ್ಯತೆಗೆ ಪ್ರಾಪ್ತನಾದೆ. ನಿರ್ವಾಣಪ್ಪನು ನಿತ್ಯ ಏಕಾಂತದಲ್ಲಿ ಹೋಗಿ ಸದ್ಗುರು ವಾಣಿಯನ್ನು ಮನನ ಮಾಡುತ್ತಾ ಇರುತ್ತಿದ್ದನು. ಸದಾ ವೇದಾಂತ ಅಧ್ಯಯನದಲ್ಲಿಯೂ ಶ್ರವಣದಲ್ಲಿಯೂ ರತನಾಗಿದ್ದನು. ಸದ್ಗುರು ಕೃಪೆಯಿಂದ ದೃಢ ಜ್ಞಾನವನ್ನ ಹೊಂದಿ ಆತನು ಸಂಪೂರ್ಣ ಆತ್ಮಜ್ಞಾನಿಯಾದನು. ಅನಂತರ ನಿರ್ವಾಣಪ್ಪನು ಪಂಚೀಕರಣವೆಂಬ ಒಂದು ವೇದಾಂತ ಗ್ರಂಥವನ್ನ ರಚಿಸಿದನು. ಅತ್ಯಂತ ಸುರಸವಾದ ಈ ಗ್ರಂಥವನ್ನು ಪಠಿಸಿದ ಮಾತ್ರದಿಂದ ಮುಮುಕ್ಷುಗಳಿಗೆ ಜ್ಞಾನ ಪ್ರಾಪ್ತವಾಗುವುದು. ನಿರ್ವಾಣಪ್ಪನ ಜ್ಞಾನ ವಿಶೇಷವು ಆ ಗ್ರಂಥದೊಳಗೆ ಪ್ರಕಟವಾಗುತ್ತದೆ. ಈ ಅಧ್ಯಾಯವು ಸರ್ವದರೊಳಗೆ ಉತ್ತಮವಾಗಿದ್ದು ನಿತ್ಯ ಇದನ್ನು ಪಠಿಸುವುದರಿಂದ ಸುಲಭವಾಗಿ ಗುರುಕೃಪೆಯು ದೊರೆತು ಸರ್ವಭ್ರಮ ನಿರಸನವಾಗುವುದು. ಸಿದ್ಧ ಸದ್ಗುರುವು ದಯಾವಂತನು. ಆತನ ಭಕ್ತರು ನಿಶ್ಚಿಂತರಾಗಿರುವರು. ಯಾಕೆಂದರೆ ಆತನ ಚಿಂತನೆ ಮಾಡುವುದರಿಂದ ಅವರಿಗೆ ಸಂಸಾರದಲ್ಲಿ ಕಿಂಚಿತ್ ಮಾತ್ರ ಭಯವಿರುವುದಿಲ್ಲ ಎಂಬಲ್ಲಿಗೆ ಶ್ರೀ ಸಿದ್ಧಾರೂಢ ಕಥಾಮೃತದೊಳ್ ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನು ಭಸ್ಮ ಮಾಡುವಂತಹ ಅತಿ ಮಧುರವಾದ ಈ ಐವತ್ತೆರಡನೆಯ ಅಧ್ಯಾಯವನ್ನು ಶಿವದಾಸನು ಶ್ರೀ ಸಿದ್ಧಾರೂಢ ಸದ್ಗುರುಗಳ ಚರಣಾರವಿಂದಗಳಲ್ಲಿ ಅರ್ಪಿಸಿರುವನು.
ಓಂ ಶ್ರೀ ಸದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಓಂ ಶ್ರೀ ಸದ್ಗುರು ಗುರುನಾಥ ಅರುಣ ಸ್ವಾಮಿ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ ಕಿ ಜೈ. ಜೈ ಜೈ ಶ್ರೀ ರಘುವೀರ ಸಮರ್ಥ. ಶ್ರೀ ಗುರುದೇವ ದತ್ತ.